ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಭಾಳ ಮುಖ್ಯವಾಗಿ ನಾವು ಏನೇ ಸಂಕಷ್ಟಗಳು ಬಂದರೂ ಕೂಡ ದೇವರ ಆಶೀರ್ವಾದ ಬೇಕು ಅಂತ ನೋಡ್ತೇವೆ. ಆ ದೇವರ ಆಶೀರ್ವಾದದ ಮನೆ ಯಾವುದು? ಅದನ್ನೇ ಒಂಬತ್ತರ ಸ್ಥಾನ, ಭಾಗ್ಯಸ್ಥಾನ ಅಂತ ನೋಡಿದ್ವಿ. ಈ ಭಾಗ್ಯಸ್ಥಾನದ ಮಹತ್ವ ಇದ್ದಕ್ಕಿದ್ದ ಹಾಗೆ ಶ್ರೀಮಂತಿಕೆ, ಇದ್ದಕ್ಕಿದ್ದಾಗೆ ಅಭಿವೃದ್ಧಿ, ಸಂಕಷ್ಟಗಳಿಗೆ ಯಾರಾದರೂ ಒಬ್ಬರು ಸಹಾಯಹಸ್ತ ಸಿಗ್ತಕ್ಕಂಥದ್ದು. ಈ ಒಂಬತ್ತರ ಸ್ಥಾನ ಬಹಳ ಮುಖ್ಯವಾಗಿ ಪಿತೃಸ್ಥಾನ ಅಂತ ಕೂಡ ನೋಡಿದ್ವಿ. ಅದಕ್ಕೆ ಕ್ರೂರಗ್ರಹಗಳು, ಶುಭಗ್ರಹಗಳು ಒಂಬತ್ತರ ಸ್ಥಾನದಲ್ಲಿದ್ದಾಗ ನಾವೇನಂತ ಕರಿತೀವಿ? ಕ್ರೂರಗ್ರಹಗಳನ್ನು ಒಂಬತ್ತರ ಸ್ಥಾನದಲ್ಲಿದ್ದಾಗ ಪಿತೃದೋಷ ಅಂತ ಕರೆದ್ವಿ. ಆದರೆ ಅದೇ ಒಂಬತ್ತರ ಸ್ಥಾನದಲ್ಲಿ ಶುಭಗ್ರಹಗಳಿದ್ದಾಗ ಅದರ ಸಹಾಯಹಸ್ತದಿಂದ ಏನಾದರೂ ಒಂದು ಕೈ ಹಿಡಿತದೆ ಅಂತಕ್ಕಂಥ ವಿಚಾರದಲ್ಲಿ ನಾವು ಭಾಗ್ಯಸ್ಥಾನ, ಇದ್ದಕ್ಕಿದ್ದಾಗೆ ಶ್ರೀಮಂತಿಕೆ ಆದ, ಇದ್ದಕ್ಕಿದ್ದಾಗೆ ಏನೋ ಲಾಟ್ರಿ ಹೊಡಿತು, ಇದ್ದಕ್ಕಿದ್ದಾಗೆ ಅವನಿಗೆ ಯಾವುದಾದ್ರೂ ಒಂದು ಮುಖದಲ್ಲಿ ನಮಗೆ ಅವನಿಗೆ ದ್ರವ್ಯ ಲಾಭ ಆಯಿತು ಅಂತ ನಾವು ನೋಡ್ತೇವೆ. ಈ ಒಂಬತ್ತರ ಸ್ಥಾನ ಯೂಶ್ವಲಿ ಹ್ಯಾಂಡ್ ಹೋಲ್ಡಿಂಗ್ ಸ್ಥಾನ ಅಂತ ನೋಡಿದ್ವಿ. ಈ ಒಂಬತ್ತರ ಸ್ಥಾನ ಬಹಳ ಮುಖ್ಯವಾಗಿ ಜಾತಕದಲ್ಲಿ ಬೇಕೇ ಬೇಕಾಗುತ್ತೆ. ಭಾಗ್ಯಸ್ಥಾನ, ಅದು ಭಾಗ್ಯಸ್ಥಾನದ ಆಡಳಿತ ಮಾಡ್ತಕ್ಕಂಥದ್ದು ಗುರು. ಈ ಗುರುವಿನ ಮಹತ್ವ, ಅದಕ್ಕೋಸ್ಕರ ಹರಮುನಿದರು ಗುರು ಕಾಯುವನು ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಅದಕ್ಕೆ ಒಂಬತ್ತರ ಸ್ಥಾನ ಬಹಳ ಮುಖ್ಯ ಸ್ಥಾನ ಅಂತ ನೋಡಿದ್ವಿ. ಸೊ ಒಂಬತ್ತರ ಸ್ಥಾನ ಬಹಳ ಮುಖ್ಯ ಆಗಿರೋದ್ರಿಂದ ಈ ವರ್ಷದಲ್ಲಿ ನಾವು ನೋಡ್ತೇವೆ, ಈ ವರ್ಷದಲ್ಲಿ ಆ ಭಾಗ್ಯಸ್ಥಾನ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ಹೇಗಿರುತ್ತೆ, ಆ ಭಾಗ್ಯ ವೃದ್ಧಿ ಹೇಗಾಗ್ತಕ್ಕಂಥದ್ದಿರುತ್ತೆ, ಯಾವ ಭಾಗ್ಯವನ್ನು ಕಸಿಕೊಳ್ತಕ್ಕಂಥ ಸಮಸ್ಯೆಗಳು ಬರ್ತದೆ, ಅಥವಾ ವ ಒಂಬತ್ತರ ಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ಇವರಿಗೆ ಏನು ಉತ್ ಫಲಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ, ಯಾವ ಫಲಗಳಿಂದ ಈ ನಾಲ್ಕು ರಾಶಿಯವರಿಗೆ ಬದಲಾವಣೆ ಆಗ್ತಕ್ಕಂಥದ್ದಿರುತ್ತೆ ನಾವು ನೋಡಬೇಕಾಗ್ತದೆ ಸ್ನೇಹಿತರೆ. ಈ ಒಂಬತ್ತರ ಸ್ಥಾನ ಬಹಳ ಮುಖ್ಯ ಸ್ಥಾನ ಅಂತ ಕೂಡ ನೋಡಿದ್ವಿ. ಈ ಒಂಬತ್ತರ ಸ್ಥಾನದಲ್ಲಿ ಈ ವರ್ಷದಲ್ಲಿ ಗ್ರಹಗಳ ಸಂಚಾರಗಳು ಹೇಗಿರ್ತದೆ, ಈ ನಾಲ್ಕು ರಾಶಿಗಳಿಗೆ ಭಾಗ್ಯಸ್ಥಾನದಲ್ಲಿ ವೃದ್ಧಿ ಆಗ್ತದಾ ಅಥವಾ ಬದಲಾವಣೆಗಳನ್ನು ತರ್ತಕ್ಕಂಥದ್ದಿರುತ್ತಾ, ಅಥವಾ ಆಧ್ಯಾತ್ಮಿಕವಾದಂಥ ಪ್ರವೃತ್ತಿಗಳು ಬೆಳೀತದ ಅವರಲ್ಲಿ ಜೀವನದಲ್ಲಿ, ಇವೆಲ್ಲ ವಿಚಾರಗಳನ್ನು ನಾನು ತಿಳಿಸ್ತೇನೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಮೊದಲನೇ ರಾಶಿನೇ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಒಂಬತ್ತರ ಸ್ಥಾನಕ್ಕೆ ಏಪ್ರಿಲ್ ಆದ ನಂತರ ಒಂಬತ್ತರ ಸ್ಥಾನಕ್ಕೆ ರಾಹು ಸ್ಥಾನವನ್ನು ಪಲ್ಲಟನೆಯನ್ನು ಮಾಡ್ತದೆ. ಶನಿಗ್ರಹ ಇತ್ತು ಒಂಬತ್ತರ ಸ್ಥಾನದಲ್ಲಿ, ಈಗ ರಾಹು ಒಂಬತ್ತರ ಸ್ಥಾನಕ್ಕೆ ಬರುತ್ತೆ. ಈ ಒಂಬತ್ತರ ಸ್ಥಾನಕ್ಕೆ ಬರ್ತಕ್ಕಂಥ ರಾಹು ನಿಮಗೆ ಭಾಗ್ಯವನ್ನು ಅದಲು ಬದಲು ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು, ಅಥವಾ ಸ್ಥಳ ಬದಲಾವಣೆಯನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಒಂಬತ್ತರ ಸ್ಥಾನ ದೇವರ ಆಶೀರ್ವಾದ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಬರ್ಬೋದು. ನೀವು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಆಧ್ಯಾತ್ಮಿಕವಾದಂಥ ಒಲವನ್ನು ಬೆಳೆಸ್ಕೋಬೇಕಾಗ್ತದೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂಬತ್ತರ ಸ್ಥಾನದಲ್ಲಿ ಬದಲಾವಣೆ ಯಾವುದು ನೋಡಿ, ಶನಿಗ್ರಹ ಶನಿಗ್ರಹ ಶನಿದ ಅಂಶಗಳನ್ನು ರಾ ರಾಹು ಕೊಡಲೇಬೇಕಾಗತ್ತೆ. ಹತ್ತರ ಸ್ಥಾನ ಅಂದರೆ ಏನು? ಕೆಲಸದ ಸ್ಥಾನ ಬದಲಾವಣೆ ಆಗಬಹುದು, ಚೇಂಜ್ ಆಫ್ ಜಾಬ್ ಅಂತ ನೋಡಿದ್ವಿ. ಇವೆಲ್ಲವನ್ನು ರಾಹು ಕೊಡ್ತದೆ ಒಂಬತ್ತರ ಸ್ಥಾನ ಮಿಥುನ ರಾಶಿಯವ್ರಿಗೆ. ಆದರೆ ಕ್ರೂರಗ್ರಹಗಳು ಒಂಬತ್ತರ ಸ್ಥಾನದಲ್ಲಿದ್ದಾಗ ಭಾಗ್ಯವನ್ನು ಸಹಿತವಾಗಿ ನಷ್ಟವನ್ನು ಮಾಡುತ್ತೆ. ಅಂದರೆ ಅವಕಾಶಗಳಿಂದ ವಂಚಿತ, ಅರ್ಥಾತ್ ಇದೇ ಭಾಗ್ಯ ಕೊರತೆ. ಅವಕಾಶಗಳು ವಂಚಿತವಾಗಬಹುದು. ಇನ್ನೇನು ಹತ್ರ ಬಂತು ಅಂದಾಗ ಯಾವುದೋ ಕೆಲಸ ನಾನು ಒಳ್ಳೆ ಜಾಬ್ ಆಗಬೇಕಾಯ್ತು, ಇಲ್ಲ ಟ್ರಾನ್ಸ್ಫರ್ ಆಗಬೇಕಾಯ್ತು, ಮತ್ತೊಂದು ಆಗಬೇಕಾಯ್ತು ಅಂದಾಗ ಇನ್ನೇನು ಹತ್ರ ಬಂತು ಅಂದಾಗ ಅಲ್ಲಿ ನಿಮಗೆ ಸಮಸ್ಯೆಗಳು ಕಾಡಬಹುದು. ಸೊ ಹಾಗಾಗಿ ಏನು ಮಾಡಬೇಕಾಗ್ತದೆ, ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಭಾಗ್ಯವೃದ್ಧಿಯನ್ನು ಮಾಡಲಿಕ್ಕೋಸ್ಕರ ದುರ್ಗಾರಾಧನೆಯನ್ನು ಮಾಡಬೇಕು. ಓಂ ರೀಂ ದುಂ ದುರ್ಗಾ ಯೈ ನಮಃ, ಓಂ ರೀಂ ದುಂ ದುರ್ಗಾ ಯೈ ನಮಃ ಮಂತ್ರದ ಶಕ್ತಿ ಬಹಳಷ್ಟು ಉತ್ಕೃಷ್ಟತೆಯನ್ನು ಕೊಡ್ತದೆ ಮಿಥುನ ರಾಶಿಯವರಿಗೆ. ಎರಡರ ಪ್ರಮುಖ ರಾಶಿ ಅಂತ ತಗೊಂಡಾಗ ಕಟಕ ರಾಶಿ ಅಂತ ತಗೊಂಡ್ವಿ. ಈ ಕಟಕ ರಾಶಿಯವ್ರಿಗೂ ಸಹಿತವಾಗಿ ನೋಡಿ, ಅಷ್ಟಮದಲ್ಲಿರ್ತಕ್ಕಂಥ ಶನಿ ಮಹಾದೇವ ಶನಿಗ್ರಹ ಒಂಬತ್ತರ ಸ್ಥಾನಕ್ಕೆ ಪಾದಾರ್ಪಣೆಯನ್ನು ಮಾಡುತ್ತೆ. ಒಂಬತ್ತರ ಸ್ಥಾನಕ್ಕೆ ಏಳು ಮತ್ತು ಎಂಟರ ಅಧಿಪತಿ ಒಂಬತ್ತರ ಸ್ಥಾನವನ್ನು ಪಲ್ಲಟವನ್ನು ಮಾಡಿದಾಗ ಇದೊಂದು ರೀತಿಯಾಗಿ ರಾಜಯೋಗ ಹಾಗೆ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ಕೂಡ ಇರುತ್ತೆ. ಒಂಬತ್ತರ ಸ್ಥಾನ ನಾನೀಗಾಗಲೇ ಹೇಳಿದಾಗ ಒಂಬತ್ತರ ಸ್ಥಾನ ಕ್ರೂರಗ್ರಹಗಳ ಒಂದು ಕ್ರೂರಗ್ರಹಗಳು ಒಂಬತ್ತರ ಸ್ಥಾನದಲ್ಲಿದ್ದಾಗ ಸಮಸ್ಯೆಯನ್ನು ಕೊಡುತ್ತೆ, ಭಾಗ್ಯವನ್ನು ಕಸ್ಕೊಳ್ಳುತ್ತೆ, ಅಥವಾ ಕೊಟ್ಟೇ ಅಂತಕ್ಕಂಥದ್ದನ್ನು ಸ್ವಲ್ಪ ತಡೆ ಹಿಡಿತಕ್ಕಂಥ ಸನ್ನಿವೇಶಗಳು ಬರಬಹುದು. ನಿಮಗೆ ಇಲ್ಲಿ ಭಾಗ್ಯವೃದ್ಧಿಯನ್ನು ಮಾಡಲಿಕ್ಕೋಸ್ಕರ ಕಟಕ ರಾಶಿಯವರು ಶಿವನ ಪ್ರಾರ್ಥನೆಯನ್ನು ಮಾಡಬೇಕಾಗ್ತದೆ. ಆದರೆ ಯಾರ್ಯಾರು ಮಿಥುನ ರಾಶಿಯಲ್ಲೂ ಅಬ್ರಾಡ್ ಹೋಗಬೇಕು ಅಂತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ವಿದ್ಯಾಭ್ಯಾಸ ಅಲ್ಲಿ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಒಂದು ಸಮ್ಮಿಲನ. ಆದರೆ ಎರಡರ ಮದುವೆ ಯೋಗ ಬರ್ತಕ್ಕಂಥದ್ದು ಕೂಡ ಇದೊಂದು ಜಾತಕದಲ್ಲಿ ನೋಡ್ತೀವಿ. ಏಳರ ಅಧಿಪತಿ ಒಂಬತ್ತರ ಸ್ಥಾನ ಅಂತ ನೋಡಿದಾಗ ಅಲ್ಲೊಂದು ರೀತಿಯಾಗಿ ರಾಜಯೋಗದ ಕಾಲ.
ರಾಜಯೋಗ ಬರ್ತಕ್ಕಂಥ ಸಾಧ್ಯತೆಯನ್ನು ಕೂಡ ಬಂದ್ಬಿಡ್ತದೆ. ಆದರೆ ಒಂಬತ್ತರ ಸ್ಥಾನ ನಾವು ಪ್ರಮುಖವಾಗಿಟ್ಕೊಂಡಾಗ ಯಾರ್ಯಾರು ಈ ಕಟಕ ರಾಶಿಯಲ್ಲಿ ಒಂಬತ್ತು ಅಂದರೆ ಇದ್ದೀರೋ ಭಾಗ್ಯವನ್ನು ಅಭಿವೃದ್ಧಿಯನ್ನು ಮಾಡಿಕೊಳ್ಳಿಕ್ಕೋಸ್ಕರ ಶಿವನ ಪ್ರಾರ್ಥನೆಯನ್ನು ಮಾಡಬೇಕಾಗ್ತದೆ. ಶಿವನ ಪ್ರಾರ್ಥನೆ ಸಕಲ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ, ಕೆಲವೊಮ್ಮೊಮ್ಮೆ ಸಮಸ್ಯೆನೂ ಕೊಡ್ತಕ್ಕಂಥದ್ದಿರುತ್ತೆ. ಭಾಳ ಮುಖ್ಯವಾಗಿ ಆಯಾ ಕ್ಷೇತ್ರ ಫಲಗಳನ್ನು ನೋಡಿ ಕಟಕ ರಾಶಿಯವರು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆದರೆ ಸಂಕಷ್ಟಗಳಿಂದ ಪಾರಾಗ್ತಕ್ಕಂಥದ್ದು ಅಷ್ಟೇ ಸತ್ಯ. ಮೂರರ ಪ್ರಮುಖ ರಾಶಿ ಆಗಿರ್ತಕ್ಕಂಥದ್ದು ತುಲಾರಾಶಿ ಅಂತ ನೋಡಿದ್ವಿ. ನೋಡಿ, ತುಲಾರಾಶಿಯವ್ರಿಗೆ ಏಪ್ರಿಲ್ ಆದ ನಂತರ ಖಂಡಿತವಾಗಿ ಭಾಗ್ಯವೃದ್ಧಿ, ಏನು ಸಂಕಷ್ಟಗಳನ್ನು ಎದುರಿಸಿದ್ದೀರೋ, ಏನು ನಿಂದನೆಗಳನ್ನು ಎದುರಿಸಿದ್ದೀರೋ, ಖಂಡಿತವಾಗಿ ನಿಮಗೆ ಶಾಶ್ವತ ಪರಿಹಾರ, ಜೀವನದಲ್ಲಿ ಗುರುವಿನ ಲಬ್ ಆಶೀರ್ವಾದ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ತುಲಾರಾಶಿಯಲ್ಲಿ ಯಾರಿದ್ದೀರೋ ಒಳ್ಳೆಯ ಒಂದು ಸುಸಂದರ್ಭ, ನಿಮ್ಮ ಜೀವನವನ್ನು ಬದಲಾವಣೆ ಮಾಡಿಕೊಳ್ಳಿಕ್ಕೋಸ್ಕರ ಸುಂದರ್ಭವಾಗಿ ಗುರುವಿನ ಒಂದು ಅನುಗ್ರಹ ನಿಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ನಾಲ್ಕರ ರಾಶಿ ಯಾವುದು? ಧನುರ್ರಾಶಿ ಅಂತ ನೋಡಿದ್ವಿ. ಧನುರಾಶಿಯವರಿಗೆ ನೋಡಿ ಒಂಬತ್ತರ ಸ್ಥಾನಕ್ಕೆ ಕೇತು ಬರುತ್ತೆ. ಈ ಒಂಬತ್ತರ ಸ್ಥಾನಕ್ಕೆ ಕೇತು ಬಂದಾಗ ನೋಡಿ ಇಲ್ಲಿ ಸ್ವಲ್ಪ ವಿಳಂಬತೆ ಅಂತ ನೋಡಿದ್ವಿ. ಎಲ್ಲ ಕೆಲಸಗಳು ಅಂದರೆ ಇನ್ನೇನು ಹತ್ರದಲ್ಲಿ ಕೆಲಸಗಳಾಗುತ್ತೆ, ಇನ್ನೇನು ಯಾವುದೋ ಒಂದು ಕ್ರಿಯೇಟಿವಿಟಿ, ಮತ್ತೊಂದು ಯಾವುದೋ ಒಂದು ಮಕ್ಕಳ ವಿಚಾರದಲ್ಲೋ ಆಗಲಿ, ಮಕ್ಕಳ ಸಂತಾನ ಫಲಗಳಾಗಲಿ ಸ್ವಲ್ಪ ಕಟ್ಕಟ್ಟಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಕೇತುವಿನ ಕೆಲಸ ಏನು? ಮೋಕ್ಷ ಅಂತ ನೋಡಿದ್ವಿ. ಒಂಬತ್ತು ಭಾಗ್ಯದಲ್ಲಿ ಮೋಕ್ಷವನ್ನು ಕೊಟ್ಟುಬಿಡುತ್ತೆ. ಅದೇ ಆಧ್ಯಾತ್ಮಿಕವಾಗಿದ್ದಾಗ, ಧಾರ್ಮಿಕತೆಯಾಗಿದ್ದಾಗ ಕೆಲವೊಬ್ಬರಿಗೆ ಒಂಬತ್ತರ ಸ್ಥಾನ ಧಾರ್ಮಿಕತೆಯೂ ಹೊರ್ಟೋಗ್ಬಿಡ್ತದೆ. ಧರ್ಮದಲ್ಲಿ ಬಲವಿತ್ತೆ, ಆಯ್ ಯಾವ ದೇವ್ರನ್ನೇ ನಂಬಲ್ಲ, ದೇವ ಹೋಗಪ್ಪ ದೇವ್ರೇನು ಮಾಡ್ತು ಅಂತಕ್ಕಂಥದ್ದು ಕೂಡ ಕೆಲವೊಂದು ನಾವು ನೋಡ್ತೀವಿ. ಕೇತು ವಿಭಿನ್ನ ಪಾತ್ರಗಳು ಪ್ರಿಸೈಸಾಗಿ ಹೇಳೋದು ಕಷ್ಟ ಆಗ್ತದೆ. ಕೇತು ವಿಭಿನ್ನ ಪಾತ್ರಗಳನ್ನು ಕೊಡುತ್ತೆ ಕರ್ಮಾನುಸಾರವಾಗಿ. ಸೊ ಹಾಗಾಗಿ ಈ ಧನುರಾಶಿಯವ್ರಿಗೂ ಕೂಡ ಭಾಗ್ಯ ನಷ್ಟ ಆಗ್ತಕ್ಕಂಥದ್ದು ಇರುತ್ತೆ. ಎರಡು ರಾಶಿಗಳು ಪ್ರಮುಖವಾಗಿ ಭಾಗ್ಯವನ್ನು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ. ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ತುಲಾರಾಶಿಯವ್ರಿಗೆ ಭಾಗ್ಯವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಎರಡನೇ ಮುಖ್ಯವಾಗಿ ಎರಡನೇದಾಗಿ ತಗೊಂಡಾಗ ನಾವಿಲ್ಲಿ ನೋಡ್ತಕ್ಕಂಥ ವಿಚಾರಗಳನ್ನು ತಗೊಂಡಾಗ ಎರಡನೇದಾಗಿ ಕಟಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಉತ್ತಮತೆಯನ್ನು ಕಾಣ್ತದೆ. ಮಿಕ್ಕವರಿಗೆ ಭಾಗ್ಯದಲ್ಲಿ ಫಿಫ್ಟಿ ಫಿಫ್ಟಿ ಕೊರತೆಗಳಾಗ್ತಕ್ಕಂಥದ್ದಿರುತ್ತೆ. ಆಯಾ ಕ್ಷೇತ್ರ ಫಲಗಳನ್ನು ನಾವು ನೋಡಬೇಕಾಗುತ್ತೆ. ಧನುರಾಶಿಯವರು ಸಾಧ್ಯವಾದಷ್ಟು ಕೂಡ ನೀವು ಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡತಕ್ಕಂಥದ್ದು, ಶಿವನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಭಾಗ್ಯ. ಈ ಭಾಗ್ಯದಲ್ಲಿ ಕೊರತೆ ಆಗ್ತದೆ, ಸಹಾಯ ಹಸ್ತದ ಕೊರತೆ ಆಗ್ತದೆ. ಇದೇ ಭಾಗ್ಯಸ್ಥಾನದ ನಷ್ಟ, ಪಿತೃದೋಷ ಅಂತ ಏನೇನು ಕರೆದು ಬಿಟ್ವೋ ಇದು ಒಂಬತ್ತರ ಸ್ಥಾನ ಅಂತ ನೋಡಿದ್ವಿ. ಈ ಒಂಬತ್ತರ ಸ್ಥಾನ ಅಂಶಗಳು ಕಡಿಮೆ ಆಗ್ತಾ ಬರುತ್ತೆ, ಭಾಗ್ಯವೃದ್ಧಿ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರ್ಯಾರ ಅಡೆತಡೆಗಳು ಬರ್ತಕ್ಕಂಥದ್ದು ಹೇಳಿದ್ನ ನಾನು, ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಶಿವನಿಂದ ನಿಮಗೆ ಸಕಲಾಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ.
ಹಾಗೆ ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಭಾಗ್ಯ ಯಾರ್ಯಾರು ಮಿಥುನ ರಾಶಿ, ಕಟಕ ರಾಶಿ, ಹಾಗೆ ಧನು ರಾಶಿಯವರು. ತುಲಾರಾಶಿಯವರಿಗೆ ಎಕ್ಸಲೆಂಟ್ ಪೀರಿಯಡ್ ಬರ್ತಕ್ಕಂಥದ್ದಿರುತ್ತೆ, ಅವರೇನು ಮಾಡೋದು ಬೇಡ. ಈ ಮೂರು ರಾಶಿಯವರು ಭಾಗ್ಯ ವೃದ್ಧಿಗೋಸ್ಕರ ಈ ಥರದ್ದನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಶುಭತ್ವ ಜಾಸ್ತಿ ಆಗುತ್ತೆ, ಪರಮಾತ್ಮನ ಆಶೀರ್ವಾದ ನಿಮಗೆ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಶಿವನ ಸ್ತೋತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು ಪ್ರತಿ ದಿವಸ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.